ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು ಪಾರ್ಟ್ ಟೂ ಅಲ್ಲಿ ಯಾವ ರೀತಿ ಕೇಕನ್ನು ಕ್ರಮ್ ಕೋಟಿಂಗ್ ಮಾಡಬೇಕು, ಯಾವ ರೀತಿ ಕ್ರೀಮ್ನ ಅಪ್ಲೈ ಮಾಡಬೇಕು ಹಾಗೂ ಯಾವ ರೀತಿ ಫಿನಿಶಿಂಗ್ ಮಾಡಿ ಕೇಕ್ನ ಡಿಸೈನ್ ಮಾಡ್ಬೋದನ್ನು ಪಾರ್ಟ್ ಟೂ ಅಲ್ಲಿ ನಾ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಪಾರ್ಟ್ ಒನ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗಿ ನೋಡ್ಬೋದು. ಇಲ್ಲಿ ನಾನು ಪಾರ್ಟ್ ಒನ್ನಲ್ಲಿ ಯಾವ ರೀತಿ ಸ್ಪಾಂಜ್ನ ರೆಡಿ ಮಾಡಬೇಕು, ಯಾವ ರೀತಿ ಕ್ರೀಮ್ನ ರೆಡಿ ಮಾಡಬೇಕು ಅನ್ನೋದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ನಾವು ಕೇಕ್ ಡೆಕೋರೇಟ್ ಯಾವ ರೀತಿ ಮಾಡೋದನ್ನು ಹೇಳೋಣ. ಇಲ್ಲಿ ಎಲ್ಲಕ್ಕಿಂತ ಮೊದಲಾಗಿ ಈ ಕೆಳಗಿನ ಬೇಸ್ ಇರುತ್ತೆ ಅಲ್ವಾ, ಅದನ್ನು ಯೂಸ್ ಮಾಡಬೇಕಾಗುತ್ತದೆ. ಇಲ್ಲಿ ನಾನು ಏಯ್ಟ್ ಇಂಚ್ನ ಬೇಸ್ನ ಯೂಸ್ ಮಾಡಿದ್ದೀನಿ. ಹಾಗೂ ಇದ್ರ ಮೇಲೆ ಸ್ವಲ್ಪನೇ ನಾವು ಕ್ರೀಮ್ನ ಅಪ್ಲೈ ಮಾಡಿ ಇದ್ರ ಮೇಲೆ ಮೂರು ಲೇಯರ್ ಮಾಡಿಟ್ಟಿರುವಂಥ ಸ್ಪಾಂಜ್ನ ಮೊದಲನೇ ಲೇಯರನ್ನು ಇದ್ರ ಮೇಲೆ ಇಟ್ಟು ನಾವು ಇದ್ರ ಮೇಲೆ ಶುಗರ್ ಸಿರಪ್ನ ಅಪ್ಲೈ ಮಾಡಬೇಕಾಗುತ್ತದೆ. ಶುಗರ್ ಸಿರಪ್ ಅಂದರೆ ನಾನು ಒಂದು ಕಪ್ಪಲ್ಲಿ ನೀರು ತೆಗೆದುಕೊಂಡು ಅದರಲ್ಲಿ ನಾಲ್ಕರಿಂದ ಐದು ಸ್ಪೂನಷ್ಟು ಶುಗರ್ನ ತೆಗೆದುಕೊಂಡಿದ್ದೇನೆ. ನಿಮಗೆ ಎಷ್ಟು ಸ್ವೀಟ್ ಹೆಚ್ಚು ಬೇಕೋ ಅಥವಾ ಕಡಿಮೆ ಬೇಕೋ ಅನ್ನೋದನ್ನು ನೀವು ಡಿಸೈಡ್ ಮಾಡಿ ಈ ಶುಗರ್ನ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಶುಗರ್ ಸಿರಪ್ನ ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಿ ಇದರ ನಂತರ ಇದರ ಮೇಲೆ ಈ ರೀತಿ ನಾವು ಕ್ರೀಮ್ನ ಹಚ್ಚಬೇಕಾಗುತ್ತದೆ. ನೀವು ನೋಡ್ಬೋದು ನಾ ಯಾವ ರೀತಿ ಕ್ರೀಮ್ನ ಹಚ್ಚಿದ್ದೀನಿ ಅನ್ನೋದು. ನೀವು ಡೈರೆಕ್ಟಾಗಿಯೂ ಕೂಡ ಕ್ರೀಮ್ನ ಅಪ್ಲೈ ಮಾಡ್ಬೋದು. ಇಲ್ಲಿ ನಾನು ಪೈಪಿಂಗ್ ಬ್ಯಾಗ್ಸ್ನ ಯೂಸ್ ಮಾಡಿದ್ದೇನೆ. ನೀವು ಬಿಗ್ನರ್ ಆಗಿದ್ದರೆ ಈ ರೀತಿ ಪೈಪಿಂಗ್ ಬ್ಯಾಗ್ನಿಂದ ಕ್ರೀಮ್ನ ಅಪ್ಲೈ ಮಾಡಿದರೆ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಅದ್ರಗೋಸ್ಕರ ನಾನು ಇಲ್ಲಿ ಪೈಪಿಂಗ್ ಬ್ಯಾಗ್ನ ಯೂಸ್ ಮಾಡಿ ತೋರಿಸಿದ್ದೇನೆ. ನೀವು ಡೈರೆಕ್ಟಾಗಿ ಕ್ರೀಮ್ನ ಇದರ ಮೇಲೆ ಹಾಕಿ ಈ ರೀತಿ ನೀವು ಸ್ಪ್ರೆಡ್ ಕೂಡ ಮಾಡ್ಕೋಬಹುದು. ನಾನು ಇಲ್ಲಿ ಪೈಪಿಂಗ್ ಬ್ಯಾಗ್ನಿಂದ ಇಲ್ಲಿ ಕ್ರೀಮ್ನ ಅಪ್ಲೈ ಮಾಡಿದ್ದೇನೆ. ಅದರ ನಂತರ ನೀವು ಯಾವ ರೀತಿ ಫ್ಲೇವರ್ ಅಂದರೆ ನಾನು ಇಲ್ಲಿ ರಸ್ಮಲೈ ಕೇಕ್ ಮಾಡ್ತಾ ಇದ್ದೀನಿ, ಅದ್ರಗೋಸ್ಕರ ರಸ್ಮಲೈ ಕ್ರಶ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಒಂದು ವೇಳೆ ಪೈನಾಪಲ್ ಕೇಕ್ ಮಾಡ್ತಾ ಇದ್ರೆ ಇಲ್ಲ ಬಟರ್ ಸ್ಕಾಚ್ ಕೇಕ್ ಮಾಡ್ತಾ ಇದ್ರೆ ಇದ್ರ ಮೇಲೆ ನೀವು ಆ ಫ್ಲೇವರ್ನ ಕ್ರಶ್ನ ಯೂಸ್ ಮಾಡ್ಬೋದು. ನಾನು ಇಲ್ಲಿ ರಸ್ಮಲೈ ಕ್ರಶ್ನ ಇಲ್ಲಿ ಆ್ಯಡ್ ಮಾಡಿ ಈ ರೀತಿ ಸ್ಪ್ರೆಡ್ ಕೂಡ ಮಾಡಿದ್ದೇನೆ. ಇವಾಗ ನಾವು ಮೂರನೇ ಲೇಯರನ್ನು ಈ ರೀತಿ ಇಟ್ಟು ಶುಗರ್ ಸಿರಪ್ನ ಮತ್ತೊಮ್ಮೆ ಅಪ್ಲೈ ಮಾಡಿ ಇದರ ಮೇಲೆ ಇವಾಗ ನಾವು ಕ್ರಮ್ ಕೋಟಿಂಗ್ ಮಾಡೋಣ. ಮೂರನೇ ಲೇಯರ್ನಲ್ಲಿ ಇಲ್ಲಿ ನೋಡ್ಬೋದು ಸ್ವಲ್ಪ ಸ್ಪಾಂಜ್ ಈ ರೀತಿ ಕಟ್ ಆಗಿದೆ. ಇದರಿಂದ ನಿಮಗೆ ಪ್ರಾಕ್ಟೀಸ್ ಕೂಡ ಆಗುತ್ತೆ ಅಂತ ತಿಳ್ಕೊಳ್ಳಿ. ಯಾಕಂದರೆ ಈ ರೀತಿ ಕಟ್ ಆಗೋದ್ರಿಂದ ನೀವು ಹೆಚ್ಚಾಗಿ ಫಿನಿಶಿಂಗ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ನೀವು ಕರೆಕ್ಟಾಗಿ ಕ್ರೀಮ್ನ ಅಪ್ಲೈ ಮಾಡ್ಬೋದು ಅನ್ನೋದನ್ನು ನೀವು ಕಲ್ಕೋಬಹುದು. ಇಲ್ಲಿ ನೋಡ್ಬೋದು ನಾನು ಇಲ್ಲಿ ಕ್ರೀಮ್ನ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿ ಈ ರೀತಿ ಕ್ರಮ್ ಕೋಟಿಂಗ್ನ ಮಾಡಿದ್ದೇನೆ. ಕ್ರಮ್ ಕೋಟಿಂಗ್ ಅಂದರೆ ಇದರಲ್ಲಿರುವ ಬ್ರೆಡ್ ಕ್ರಮ್ಸ್ನ ಮೇಲೆ ಬರಬಾರ್ದು, ಯಾಕಂದರೆ ಫಿನಿಶಿಂಗ್ ಸರಿ ಕಾಣಿಸಲ್ಲಲ್ವಾ. ಅದಕ್ಕೋಸ್ಕರ ನಾವು ಇಲ್ಲಿ ಸ್ವಲ್ಪನೇ ಕ್ರೀಮ್ನ ಯೂಸ್ ಮಾಡಿ ಈ ರೀತಿ ಮೊದಲೇ ಕ್ರಮ್ ಕೋಟಿಂಗ್ ಮಾಡ್ಕೋಬೇಕಾಗುತ್ತದೆ. ಇಲ್ಲಿ ಸರಿಯಾಗಿ ನಾನು ಕ್ರಮ್ ಕೋಟಿಂಗ್ ಮಾಡಿ ಇದರ ನಂತರ ಕ್ರೀಮಲ್ಲಿ ಕ್ರೀಮ್ನ ಪೈಪಿಂಗ್ ಬ್ಯಾಗಲ್ಲಿ ಹಾಕಿ ಈ ರೀತಿ ನಾನು ಇದರ ಮೇಲೆ ಅಪ್ಲೈ ಮಾಡಿ ಇವಾಗ ನಾವು ಇದನ್ನು ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತದೆ. ನೋಡಿ, ಇಲ್ಲಿ ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಅದರ ನಂತರ ನಾನು ಇಲ್ಲಿ ಸ್ಪ್ಯಾಚುಲಾಯಿಂದ ಈ ರೀತಿ ಅಪ್ಲೈ ಮಾಡಿದ್ದೇನೆ. ಅದರ ನಂತರ ನಾವು ಸ್ಕ್ರ್ಯಾಪರ್ನ ಯೂಸ್ ಮಾಡಬೇಕಾಗುತ್ತದೆ. ಇವಾಗ ನಾನು ಯೂಸ್ ಮಾಡೋದು ಇದು ಸ್ಕ್ರ್ಯಾಪರ್. ಸ್ಕ್ರ್ಯಾಪರ್ನಿಂದ ಕೇಕ್ನ ಫಿನಿಶಿಂಗ್ ಚೆನ್ನಾಗಾಗುತ್ತೆ, ಅದ್ರಗೋಸ್ಕರ ನಾವು ಸ್ಕ್ರ್ಯಾಪರ್ನು ಯೂಸ್ ಮಾಡಬೇಕಾಗುತ್ತದೆ. ಇಲ್ಲಿ ನೋಡಿ, ಕೇಕ್ನ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಈ ರೀತಿ ಸ್ಕ್ರ್ಯಾಪರ್ ಯೂಸ್ ಮಾಡಿ ಇದರ ಫಿನಿಶಿಂಗ್ ಕೂಡ ಮಾಡಿ ರೆಡಿ ಆಗಿದೆ. ಇವಾಗ ನಾನು ಸ್ವಲ್ಪನೇ ಕ್ರೀಮಲ್ಲಿ ಈ ರೀತಿ ಕಲರ್ನ ಆ್ಯಡ್ ಮಾಡಿದ್ದೇನೆ. ನೀವು ಯಾವ ಕಲರ್ ಬೇಕಾದರೂ ಯೂಸ್ ಮಾಡ್ಬೋದು. ನೀವು ಯಾವ ರೀತಿ ಕೇಕ್ ಡಿಸೈನ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತದೆ. ನಾನಿಲ್ಲಿ ಪರ್ಪಲ್ ಕಲರ್ನ ಯೂಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಕ್ರೀಮಲ್ಲಿ ಪರ್ಪಲ್ ಕಲರ್ ಆ್ಯಡ್ ಮಾಡಿ ಈ ರೀತಿನ ಕ್ರೀಮ್ನ ಅಪ್ಲೈ ಮಾಡಿ ಇವಾಗ ನಾನು ಈ ರೀತಿ ಫಿನಿಶಿಂಗ್ ಕೂಡ ಮಾಡಿದ್ದೇನೆ. ನೀವು ಬೇಕಾದರೆ ಕ್ರೀಮಲ್ಲಿ ಡೈರೆಕ್ಟ್ ಪರ್ಪಲ್ ಕಲರ್ ಹಾಕಿ ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ಹೆಚ್ಚಿಗೆ ಕಲರ್ ಯಾರಿಗೆ ಇಷ್ಟ ಆಗಲ್ಲಲ್ವ ಅವರು ಈ ರೀತಿ ಸ್ವಲ್ಪ ಕ್ರೀಮಲ್ಲಿ ಕಲರ್ನ ಆ್ಯಡ್ ಮಾಡಿ ಮೇಲಿನ ಲೇಯರ್ ಅಷ್ಟೇ ಕಲರ್ಫುಲ್ ಮಾಡ್ಬೋದು. ಇಲ್ಲಿ ನೋಡಿ, ನಾನು ಈ ರೀತಿ ಕಲರ್ನ ಅಪ್ಲೈ ಮಾಡಿದ ನಂತರ ಇಲ್ಲಿ ಸ್ಟಾರ್ ಪೈಪಿಂಗ್ ನೋಸಲ್ನ ಯೂಸ್ ಮಾಡಿ ಈ ರೀತಿ ನಾನು ಡಿಸೈನ್ ಮಾಡ್ತಾ ಇದ್ದೇನೆ. ಅದರ ನಂತರ ಎನ್ ಒನ್ ನೋಸಲ್ನಿಂದ ಈ ರೀತಿ ರೋಸಸ್ ಮಾಡಿ ಸೈಡಲ್ಲಿ ನಾನು ಡಿಸೈನನ್ನು ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಅದರ ನಂತರ ಸೆಂಟ್ರಲಲ್ಲಿ ಸ್ಟಾರ್ ನೋಸಲ್ನಿಂದ ಮತ್ತೆ ನಾನು ಅದೇ ರೋಸಸ್ ಸ್ಮಾಲ್ ಸ್ಮಾಲ್ ಆಗಿ ಮಾಡಿ ರೆಡಿ ಮಾಡ್ತಾ ಇದ್ದೇನೆ. ಅದರ ನಂತರ ನಾವು ಈ ರೀತಿ ವೈಟ್ ಕಲರಲ್ಲಿ ಬಾರ್ಡರ್ ಕೂಡ ರೆಡಿ ಮಾಡ್ತಾ ಇದ್ದೇನೆ. ಇದು ಕೂಡ ಸ್ಟಾರ್ ನೋಸಲ್ ಆಗಿರುತ್ತದೆ. ಇವಾಗ ನೋಡಿ, ಇಷ್ಟೇ ಚೆನ್ನಾಗಿ ಪರ್ಫೆಕ್ಟಾಗಿ ನೀವು ಕೇಕ್ನ ಮಾಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಹಾಗೂ ಪಾರ್ಟ್ ಒನ್ ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಕೂಡ ನೀವು ಹೋಗಿ ನೋಡ್ಬೋದು. ಅದರ ನಂತರ ಈ ವಿಡಿಯೋನ ಕಂಪ್ಲೀಟ್ ನೋಡಿದರೆ ನಿಮಗೆ ಕೇಕ್ ಹೇಗೆ ಮಾಡೋದನ್ನೋ ಐಡಿಯಾ ಕೂಡ ಬರುತ್ತೆ. ಅದಕ್ಕಾದರೆ ವಿಡಿಯೋ ಇಷ್ಟವಾದರೆ ನೀವು ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹೋಗಿ. Thank you so much.